ಅಪರಾಧ ಜಗತ್ತಿನ ಅನಾವರಣ FIRಗೆ ಸ್ವಾಗತ. ನಾನು ಸಂದೀಪ್ ಮೇಲುಗಿರಿ. ನೀವು ಕೆಂಡಸಂಪಿಗೆ ಅನ್ನೋ ಕನ್ನಡ ಸಿನಿಮಾ ನೋಡಿದ್ದೀರಾ? ಇದೊಂಥರ ಅದೇ ಕತೆ. ಆದ್ರೆ ಇಲ್ಲಿ ಆ ಸಿನಿಮಾದ ಹೀರೋ ಹೀರೋಯಿನ್ ಎದುರಿಸ್ತಾರಲ್ಲ, ಅಂಥ ಕಷ್ಟಗಳನ್ನೆಲ್ಲ ಇವರು ಎದುರಿಸಿಲ್ಲ. ಯಾರದ್ದೋ ಷಡ್ಯಂತ್ರಕ್ಕೆ ಇವರು ಬಲಿಯಾಗಿಲ್ಲ. ಆದ್ರೆ ಇಲ್ಲಿ ಆ ಪ್ರೇಮಿಗಳ ಮನಸ್ಸೇ ಕೆಂಡಸಂಪಿಗೆ.
ನೆನಪೆ ನಿತ್ಯ ಮಲ್ಲಿಗೆ, ಕನಸು ಕೆಂಡ ಸಂಪಿಗೆ. ಎಷ್ಟು ಚಂದ ಶಿಕ್ಷೆ ಒಂದು ಸಣ್ಣ ತಪ್ಪಿಗೆ, ಸರಸ ಪಾರಿಜಾತವು ವಿರಹ ಚೂಪು ಕೇದಿಗೆ. ಸದಾ ಹೂ ಬಿಡುವ ಕಾಲ ನನ್ನ ಪ್ರೀತಿಗೆ, ನೆನಪೆ ನಿತ್ಯ ಮಲ್ಲಿಗೆ.
ನೆನಪು ಅನ್ನೋದು ಮಲ್ಲಿಗೆಯಂತೆ ಅರಳುತ್ತೆ, ಹಾಗೆ ದಿನವೂ ಬಾಡುತ್ತೆ. ಹೀಗೆ ಕಳೀತಾ ಇದೆ ಇವರಿಬ್ಬರ ಪಯಣ. ಆದರೆ ನಮ್ಮ ಕಚೇರಿಗೆ ಬಂದಂಥ ಈ ಪ್ರೇಮಿಗಳ ಕಥೆ ಉಳಿದೆಲ್ಲ ಪ್ರೇಮಿಗಳಿಗಿಂತ ಡಿಫರೆಂಟು. ಅದೆಷ್ಟೋ ಹರೆಯದ ಜೀವಗಳು ಪ್ರತಿನಿತ್ಯ ಮನೆಯನ್ನು ಬಿಡ್ತಾರೆ, ಎಲ್ಲೋ ಓಡ್ ಹೋಗಿ ಮದುವೆ ಆಗ್ತಾರೆ. ಕೊನೆಗೆ ನಮಗೆ ಜೀವ ಭಯ ಇದೆ ಅಂತ ಪೊಲೀಸ್ ಠಾಣೆಯ ಮೆಟ್ಟಿಲೇರ್ತಾರೆ. ಕೊನೆಗೆ ಮಾಧ್ಯಮದ ಮುಂದೆ ಬಂದು ನಿಂತು ನಮಗೇನಾದರೂ ಆದರೆ ಅವರೇ ಕಾರಣ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಯಾರೂ ನಮ್ಮ ತಂಟೆಗೆ ಬರದೇ ಇದ್ದರೆ ಸಾಕು ಅಷ್ಟೇ ಈ ಟೀನೇಜ್ ಪ್ರೇಮಿಗಳ ಬೇಡಿಕೆ. ಆದರೆ ಈಗ ನಿಮ್ಮ ಮುಂದೆ ಇಡ್ತಾ ಇರುವಂಥ ಈ ಹುಡುಗ ಹುಡುಗಿಯ ಲವ್ ಸ್ಟೋರಿ ಬೇರೆನೇ ಇದೆ. ಅಂದಹಾಗೆ ಇವರು ನಮ್ಮ ಕಚೇರಿಗೆ ಒಟ್ಟಿಗೆ ಬಂದಿಲ್ಲ. ಅವರು ಹೇಳ್ತಿರೋ ಪ್ರಕಾರ ಅವರೀಗ ಒಟ್ಟಿಗೆ ಇಲ್ಲವೂ ಇಲ್ಲ. ಅವನೇ ಬೇರೆ, ಅವಳೇ ಬೇರೆ. ಸದ್ಯಕ್ಕೆ ಇಬ್ಬರ ಮನಸ್ಸಿನಲ್ಲೂ ತುಂಬಿಕೊಂಡಿರೋದು ನೆನಪುಗಳ ಕೆಂಡಸಂಪಿಗೆ.
ಮುದ್ದಿನ ಮಗಳು ಗರಿಬಿಚ್ಚಿ ಹಾರಿದಳು. ಶ್ರೀಮಂತರ ಮಗಳು ಬಡವನ ಪ್ರೀತಿಗೆ ಬಿದ್ದಾಗ
ನೆನಪೆ ನಿತ್ಯ ಮಲ್ಲಿಗೆ, ಕನಸು ಕೆಂಡ ಸಂಪಿಗೆ.
ಕಿಡ್ನಾಪ್ ಅಲ್ಲ, ಎಸ್ಕೇಪ್.
ಈ ಪ್ರೇಮಿಗಳ ಕಥೆಗೂ ಕೆಂಡಸಂಪಿಗೆ ಸಿನಿಮಾಕ್ಕೂ ನಡುವೆ ಮೊಟ್ಟ ಮೊದಲ ಲಿಂಕ್ ಕಾಣಿಸಿಕೊಳ್ಳೋದು ಅಂತಸ್ತಿನಲ್ಲಿ. ಈ ಲವ್ ಸ್ಟೋರಿಯ ಹೀರೋಯಿನ್ ಇದ್ದಾಳಲ್ಲ, ಈಕೆ ಹೆಸರು ಇಂಚರ. ಈಕೆ ಚಿಕ್ಕ ವಯಸ್ಸಲ್ಲೇ ತಂದೆಯನ್ನ ಕಳ್ಕೊಂಡು ತಾಯಿಯ ಆಶ್ರಯದಲ್ಲಿ ಬೆಳೆದಂಥ ಹುಡುಗಿ. ಇವರಮ್ಮನ ಹೆಸರು ರೇಖಾ.
ಬೆಂಗಳೂರಿನ ಬನಶಂಕರಿಯವರಾದಂಥ ರೇಖಾ ಇನ್ಕಮ್ ಟ್ಯಾಕ್ಸ್ ಆಫೀಸ್ನಲ್ಲಿ ಉನ್ನತ ಹುದ್ದೆಯಲ್ಲಿದ್ದಾರೆ. ಹಾಗಾಗಿ ಮಗಳಿಗೆ ಕಷ್ಟ ಅಂದರೆ ಏನು ಅನ್ನೋದೇ ಗೊತ್ತಾಗದ ಹಾಗೆ ಮುದ್ದಿನಿಂದ ಬೆಳೆಸಿದ್ರು. ಹೀಗೆ ಮಗಳನ್ನೇ ಸರ್ವಸ್ವ ಅಂದುಕೊಂಡು ಜೀವನ ನಡೆಸಿದಂಥ ರೇಖಾರಿಗೆ ಸಹಜವಾಗೇ ಮಗಳ ಬಗ್ಗೆ ಒಂದಿಷ್ಟು ಕನಸುಗಳಿರ್ತವೆ, ಅವಳ ಭವಿಷ್ಯದ ಬಗ್ಗೆ ಯೋಚನೆಗಳಿರ್ತವೆ. ಆದರೆ ಇಂಚರಾಗೆ ಅದೆಲ್ಲ ಅರ್ಥ ಆಗೋದಕ್ಕೂ ಮೊದಲೇ ಪ್ರೀತಿ ಹುಟ್ಟುಬಿಟ್ಟಿದೆ. ಮೊಗ್ಗಿನ ಮನಸ್ಸು ಚೆಲುವಿನ ಚಿತ್ತಾರ ಹಾಡಿದೆ. ಎಸ್, ಇಂಚರ ಇನ್ನೂ ಸ್ಕೂಲಲ್ಲೇ ಓದ್ತಾ ಇದ್ದಾಗ್ಲೇನೆ ಈ ಹುಡುಗ ಯೋಗೀಶನನ್ನ ಪ್ರೀತಿಸೋದಕ್ಕೆ ಶುರು ಮಾಡಿದ್ಲು. ಚೆಲುವಿನ ಚಿತ್ತಾರ ಸಿನಿಮಾದಲ್ಲಿ ಸ್ಕೂಲ್ ಹುಡುಗಿ ಮೆಕ್ಯಾನಿಕ್ನನ್ನ ಇಷ್ಟಪಡೋ ಥರ ಇಲ್ಲಿ ಇಂಚರ ಇಷ್ಟಪಟ್ಟಿದ್ದು ತನ್ನದೇ ಸ್ಕೂಲ್ ವ್ಯಾನ್ ಡ್ರೈವರ್ ಆಗಿದ್ದಂಥ ಯೋಗೀಶನನ್ನ. ಆದರೆ ಅದರ ಬಗ್ಗೆ ಈ ಪ್ರೇಮಿಗಳನ್ನ ಕೇಳಿದ್ರೆ ಅದೇನಂತಾರೆ ನೀವೇ ಕೇಳಿಸ್ಕೊಳ್ಳಿ.
ಕಾಲೇಜ್ ಡೇಸಲ್ಲಿ ಸ್ಟಾರ್ಟ್ ಆಯಿತು. ಸ್ಕೂಲ್ ಡೇಸಿಂದ ಫ್ರೆಂಡ್ಸ್ ಆಗಿದ್ವಿ, ಬಟ್ ಕಾಲೇಜ್ ಬಂದಾಗ ಇಷ್ಟಪಡೋದು.
ನೀವು ಎಲ್ಲಿ ನಿಮಗೆ ಪರಿಚಯ ಆಗಿದ್ದವರು?
ಅವರು ನಮ್ಮ ವ್ಯಾನ್ ಡ್ರೈವರ್ ಆಗಿದ್ದರು from high school 8th standard. Prarthana ಸ್ಕೂಲಲ್ಲಿ ಓದ್ತಿದ್ದೆ ನಾನು. ಅಲ್ಲಿ ಡ್ರೈವರಾಗಿ ವರ್ಕ್ ಮಾಡ್ತಿದ್ದರು. ಅವ್ರ ವ್ಯಾನಲ್ಲೇ ನಾನು ಹೋಗ್ತಿದ್ದೆ. ಆವಾಗ ಫ್ರೆಂಡ್ಸ್ ಆದ್ವಿ. ಹಾಗೆ ಮಾತಾಡ್ತಾ ಇದ್ವಿ. ಕಾಲೇಜ್ ಡೇಸಲ್ಲಿ ಲವ್ ಆಯಿತು.
ಕಾಲೇಜಿಗೆ ಹೋಗೋವಾಗ ಲವ್ ಆಯ್ತು ಅಂತ ಇವಳಂತಾಳೆ. ಇನ್ನು ಆ ಹುಡುಗ ಯೋಗೀಶ ಸುಖ ಸುಮ್ಮನೆ ಅವರಮ್ಮನ ವಿರುದ್ಧ ಕಂಪ್ಲೇಂಟ್ ಕೊಟ್ಟು ಜೈಲಿಗೆ ಕಳಿಸಿದ ಮೇಲೆ ನನಗೆ ಲವ್ ಆಗಿದ್ದು ಅಂತಾನೆ.
4 ವರ್ಷ ಗಂಟ ನಾವು ಬರೀ ಫ್ರೆಂಡ್ಸಾಗೇ ಇದ್ದೋ.
ಹೆಂಗೆ ಪರಿಚಯ ಆದ್ರು ಅದು? ಫ್ರೆಂಡ್ಸ್ ಅಂದರೆ ಯಾವ ಥರ? ನಿಮ್ಮ ಮನೆ ಪಕ್ಕದಲ್ಲಿದ್ದರಾ?
ಇಲ್ಲ ಸರ್, ನಾನು ವ್ಯಾನ್ ಡ್ರೈವರು.
ವ್ಯಾನ್ ಡ್ರೈವರ್
ಅವರು ನಮ್ಮ ವ್ಯಾನ್ಗೆ ಬರ್ತಾಯಿದ್ರು. 4 ವರ್ಷದಿಂದ ನಾವು ಫ್ರೆಂಡ್ಸಾಗೇ ಇದ್ದೋ.
ಹ್ಞೂ
ಒಂದು ದಿವಸ ಏನಾಯಿತು, ಇದ್ದಕ್ಕಿದ್ದಂಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದು ನಾನು ರಜೆ ಹಾಕಿದ್ದೆ. ಅವತ್ತು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದೆ. ಬರೋ ಅಷ್ಟರಲ್ಲಿ ಅವ್ರ ಅಮ್ಮ ಏನು ಮಾಡಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. 1 ತಿಂಗಳು ಜೈಲಲ್ಲಿದ್ದೆ. ಆಗ
ಹ್ಞೂ ಸರ್, ಅದಲ್ಲ, ಏನಿಲ್ದಿರ ಸುಮ್ಮನೆ ಕೇಸ್ ಹೆಂಗೆ ಹಾಕ್ತಾರೆ? ನಿಮ್ಗೆ ಹೆಂಗೆ ಪರಿಚಯ?
ಹುಡುಗಿ ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಸರ್.
ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದಾರೆ, ಅದು ಹೆಂಗೆ?
ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗಿದ್ದಾರೆ.
ಆ ಹುಡುಗಿ ಗೊತ್ತು.
ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅವ್ರಿಗೆ ಗೊತ್ತಿಲ್ಲ ಸರ್, ಯಾರ ಜೊತೆ ಹೋಗಿದ್ದಾರೆ ಅಂತ ಗೊತ್ತಿಲ್ಲ. ಇವಳು ಅವ್ರ ಅಮ್ಮನ ಜೊತೆ ನಾನು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಎರಡು ಬಂದಿರೋದು.
ಹ್ಞೂ ಇವಾಗ ನೀವು ಲವ್ ಮಾಡ್ತಾ ಇಲ್ವಾ ಹುಡುಗಿನ?
ಇವಾಗ ಎರಡನೇ ಸಲ ಯಾವಾಗ ಸುಮ್ಮ ಸುಮ್ಮನೆ ಸುಳ್ಳು ಕಂಪ್ಲೇಂಟ್ ಕೊಟ್ಟರು, ಆವಾಗಿಂದ ನಾವು ಸೀರಿಯಸ್ಸಾಗಿ ಲವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಸರ್.
ಲವ್ ಮಾಡೋದು ಅಂದರೆ ಲವ್ ಮಾಡೋದಲ್ವಾ? ಸೀರಿಯಸ್ ಆಗಿ ಲವ್ ಮಾಡೋದು, ತಮಾಷೆ ಮಾಡಿ ಲವ್ ಮಾಡೋದಿರುತ್ತಾ? ಹಾಗೆ ಕೇಳಿದ್ರೆ ಯೋಗೀಶ ಅವಳಿನ್ನೂ ಆಗ ಮೈನರ್ ಆಗಿದ್ಲಲ್ಲ, ಹಾಗಾಗಿ ಪ್ರಪೋಸ್ ಮಾಡಿದ್ರು ನಾನು ಸುಮ್ಮನಿದ್ದೆ ಅನ್ನೋ ಥರದಲ್ಲಿ ಹೇಳ್ತಾನೆ.
ನಾನು ವ್ಯಾನ್ ಡ್ರೈವರ್ ಸರ್, ನನ್ನ ಹೆಸರು ಯೋಗೇಶ್ ಅಂತ ಅಂದ್ಬಿಟ್ಟು. ನಾನು ಕಾರ್ಮಲ್ ಸ್ಕೂಲಲ್ಲಿ ವ್ಯಾನ್ ಡ್ರೈವರ್ ಆಗಿದ್ದೆ ಸರ್. ಕಾರ್ಮಲ್ಲು ಮತ್ತು ಪ್ರಾರ್ಥನಾ ನಮ್ಮ ಓನರು ಎರಡು ಕಡೆಯೂ ಟ್ರಿಪ್ ಮಾಡ್ತಾಯಿದ್ದೆ. ನಮ್ಮದು ಪ್ರೈವೇಟ್ ವ್ಯಾನು, ಹಾಗಾಗಿ ಟ್ರಿಪ್ಪು ಎರಡು ಸ್ಕೂಲಲ್ಲೂ ಮಾಡ್ತಾಯಿದ್ದೆ. ಅವಾಗೇನಾಯ್ತು ಅಂದರೆ, SLC ಆ ಹುಡುಗಿ ನನಗೆ ಹೆಂಗೆ ಪರಿಚಯ ಆಯಿತು ಅಂದರೆ, SLCಲಿದ್ದಾಗ ನನಗೆ ಪ್ರಪೋಸ್ ಮಾಡಿದ್ಲು ಸರ್.
ಹ್ಞೂ
ನಾನೇನು ಮಾಡ್ದೆ, ಸರಿ ಇನ್ನೂ ಏಜ್ ಆಗಿಲ್ಲ, ಮುಂದೆ ಮದುವೆ ಆಗೋಣ ಏಜ್ ಆದಮೇಲೆ ಅನ್ಕೊಂಡು ಸುಮ್ಮನಿದ್ದೆ ಸರ್.
ಒಟ್ಟಿನಲ್ಲಿ ಸ್ಕೂಲ್ ಹುಡುಗಿ ವ್ಯಾನ್ ಹುಡುಗನಿಗೆ ಪ್ರಪೋಸ್ ಮಾಡಿದ್ಲು. ಅವನು ಒಪ್ಕೊಂಡ. ಪ್ರೇಮಿಗಳಿಬ್ಬರು ಒಟ್ಟಿಗೆ ಬಂದು ಅವರ ಕಥೆ ಹೇಳ್ಕೊಂಡಿದ್ರೆ ಒಂದೇ ಥರ ಹೇಳ್ತಿದ್ರು. ಆದರೆ ಇಲ್ಲಿ ನಾವು ನಿಮಗೆ ಮೊದಲೇ ಹೇಳಿದ ಹಾಗೆ ಇಂಚರ ಮತ್ತು ಯೋಗೀಶ್ ಒಟ್ಟಿಗೆ ಬಂದಿಲ್ಲ, ತಮ್ಮ ಪ್ರೇಮ ಕಥೆಯನ್ನ ಒಟ್ಟಿಗೆ ಹೇಳ್ಕೊಂಡಿಲ್ಲ. ಹಂಗಾಗಿ ಇವರ ಹೇಳಿಕೆಯಲ್ಲೂ ಅಲ್ಪ ಸ್ವಲ್ಪ ಡಿಫರೆನ್ಸ್ ಬರುತ್ತೆ. ಅದಾಗಿರ್ಲಿ, ಸದ್ಯಕ್ಕೆ ಇವರಿಬ್ಬರು ಪ್ರೀತಿಸ್ತಾ ಅಂತೂ ಇದ್ದಾರೆ. ಆ ಪ್ರೀತಿ ಗಟ್ಟಿಯಾಗೋದಕ್ಕೂ ಮೊದಲು ಇವರ ನಡುವೆ ಫೋನ್ ಕಾಂಟ್ಯಾಕ್ಟ್ ಇತ್ತಂತೆ.
ಏಯ್ತಲ್ಲೇ ಆ್ಯಕ್ಚುಲಿ ಫೋನ್ ಕಾಂಟ್ಯಾಕ್ಟಲ್ಲಿದ್ವಿ, ಬಟ್ ಇನ್ನೂ ಏನು ಇಷ್ಟಪಟ್ಟಿರಲಿಲ್ಲ, ಫ್ರೆಂಡ್ಸ್ ಥರ ಮಾತಾಡ್ಕೊಂಡಿದ್ವಿ. ಬಟ್ ಆವಾಗಲೇ ಮಮ್ಮಿಗೆ ಒಂದ್ಸಲ ಗೊತ್ತಾಯಿತು. ಮಾತಾಡ್ತಿರೋದು ಗೊತ್ತಾದ್ರಿಂದ ಅವನ್ನ ಕರೆಸ್ಬಿಟ್ಟು ವಾರ್ನ್ ಮಾಡಿದರು, ಏನಕ್ಕೆ ವ್ಯಾನ್ ಡ್ರೈವರ್ ಜೊತೆ ಎಲ್ಲ ಮಾತಾಡೋದು ಫೋನಲ್ಲಿ, ಅವ್ರು ಏನಾಗಬೇಕು, ಏನಕ್ಕೆ ಮಾತಾಡೋದು ಅಂತೆಲ್ಲ ಬೈದಿದ್ರು. ಅವನು ಮನೆಗೆ ಕರೆಸಿ ಈ ಥರ ಎಲ್ಲ ಮಾಡಬಾರ್ದು ಹಂಗೆ ಹಿಂಗೆ ಅಂತ ವಾರ್ನ್ ಮಾಡಿದರು.
ಸ್ಕೂಲ್ ಡೇಸ್ನಲ್ಲಿ ಫೋನ್ ಹಿಡ್ಕೊಂಡು ಯಾವುದೋ ಹುಡುಗನ ಜೊತೆ ಮಸಾಲಾ ಚಾಟ್ ಮಿಕ್ಸ್ ಮಾಡ್ಕೊಂಡಿದ್ರೆ ಹೆತ್ತವರಿಗೆ ಗೊತ್ತಾಗದೇ ಇರುತ್ತಾ? ಅವರು ವಾರ್ ಮಾಡದೇ ಇರ್ತಾರ? ಈ ಕೇಸಲ್ಲಿ ಹುಡುಗಿಯಿಂದ ದೂರ ಹೋಗೋದಕ್ಕೆ ರೇಖಾ ಅವರು ಹುಡುಗನಿಗೆ ಆಫರ್ ಕೂಡ ಕೊಟ್ಟಿದ್ರಂತೆ.
ಪ್ರಪೋಸ್ ಮಾಡಿದ್ಲು.
ಹ್ಞೂ
ಪ್ರಪೋಸ್ ಮಾಡಿದಾಗ ನಾನು ಒಪ್ಕೊಂಡೆ ಸರ್.
ಹ್ಞೂ
ಒಪ್ಕೊಂಡಾದ್ಮೇಲೆ ಸ್ವಲ್ಪ ದಿವಸ ಹಿಂಗೆ ನಡೀತಾಯಿತ್ತು ಸರ್.
ಹ್ಞೂ
ಅವಾಗೇನಾಯಿತು, ನಾವು ಫೋನಲ್ಲಿ ಮಾತಾಡಬೇಕಾದ್ರೆ ಅವ್ರ ಅಮ್ಮಂಗೆ ವಿಷಯ ಗೊತ್ತಾಯಿತು.
ಹ್ಞೂ
ಗೊತ್ತಾಗೇನಾಯಿತು, ಅವರಮ್ಮ ಈ ಥರ ನನ್ನ ಮಗಳು ಇರೋದು ಒಬ್ಬಳೇ, ಅವಳಿಗೇನು ತೊಂದರೆ ಕೊಟ್ಬೇಡ, ನಿನಗೇನು ಬೇಕು ಹೇಳು ಕೊಟ್ಬಿಡ್ತೀನಿ ಅಂತ ಅಂದು. ನಾವು ಅದಕ್ಕೆಲ್ಲ ಒಪ್ಕೊಳ್ಳಿಲ್ಲ ಸರ್.
ಹ್ಞೂ
ಹಾಗೆಲ್ಲ ಇಂಚರಾಳಂಥ ಹುಡುಗಿಯ ಪ್ರೀತಿಯನ್ನು ಬಿಟ್ಟು ಹೋಗೋದಕ್ಕಾಗತ್ತಾ? ಅವನು ಹೋಗಲಿಲ್ಲ. ಆದರೆ ಅವರಮ್ಮ ತಾನು ವಾರ್ನ್ ಮಾಡಿದ್ಮೇಲೆ ಇಬ್ಬರು ದೂರ ಆಗಿದ್ದಾರೆ ಅಂತ ಅಂದ್ಕೊಂಡ್ಲು. ಆದರೆ ಪಕ್ಕಾ ಸಿನಿಮೀಯ ರೀತಿಯಲ್ಲಿ ಇಂಚರ ಒಮ್ಮೆ ಸಿಕ್ಬಿದ್ಲು. ಕೆಂಡಸಂಪಿಗೆ ಮೂವಿಯಲ್ಲೇನೋ ತಾಯಿ ಹೀಗೆ ನೋಡಿದ ತಕ್ಷಣ ಹುಡುಗನಿಗೆ ಬುದ್ಧಿ ಕಲಿಸಿ ಅಂತ ಪೊಲೀಸ್ ಆಫೀಸರ್ ಹತ್ರನೇ ಹೋಗ್ಬಿಡ್ತಾಳೆ. ಒಬ್ಬಳೇ ಮಗಳನ್ನ ಪ್ರೀತಿಸಿದವನಿಂದ ದೂರ ಮಾಡೋದಕ್ಕೆ ಅಂತ ತಾಯಿ ಆ ಹುಡುಗನನ್ನ ನೋಡ್ಕೊಳ್ಳಿ ಅಂತ ಪೊಲೀಸರಿಗೆ ಹೇಳ್ತಾಳೆ. ಅವರು ಆತನನ್ನ ಡ್ರಗ್ ಡೀಲಿಂಗ್ ಕೇಸಲ್ಲಿ ಫಿಟ್ ಮಾಡಿಬಿಡ್ತಾರೆ. ಇದು ಸಿನಿಮಾ. ಆದರೆ ನಿಜ ಜೀವನದಲ್ಲಿ ಯೋಗೀಶ ಇಂಥದ್ದನ್ನೆಲ್ಲ ಎದುರಿಸಿಲ್ಲ. ಆದರೂ ಅನ್ಯಾಯವಾಗಿ ಆತನ ವಿರುದ್ಧ ಕಿಡ್ನಾಪ್ ಕೇಸನ್ನು ಹಾಕಿದ್ರು ಅಂತಾನೆ.
ಆ ಹುಡುಗಿನೇ ಬಂದಿದ್ದು ಸರ್, ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು.
ಹ್ಞೂ
ಅವ್ರ ಅಮ್ಮನ ಹತ್ರ ಪರ್ಮಿಷನ್ ತಗೊಂಡಿದ್ದೀನಿ, ದೇವಸ್ಥಾನಕ್ಕೆ ಹೋಗೋಣ ಬಾ ಅಂತ ಅಂದ್ಬಿಟ್ಟು ಅಂದರು ಸರ್.
ಹ್ಞೂ
ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಷ್ಟರಲ್ಲಿ ಅವರಮ್ಮ ನನ್ನ ಜೊತೆ ಹೋಗೋಣ ಅಂತ ಗೊತ್ತಿಲ್ಲ ಸರ್. ನನ್ನ ಜೊತೆ ಹೋಗೋಣ ಅಂತ ಗೊತ್ತಾದ ಮೇಲೆ ಇನ್ಸ್ಪೆಕ್ಟ್ರ್ ಜೊತೆ ಕೇಳಿದ್ದಾರೆ. ಇನ್ಸ್ಪೆಕ್ಟ್ರು ಏನೇನು ಹೇಳಿದಾರೋ ನನಗೆ ಗೊತ್ತಿಲ್ಲ ಸರ್. ಆವಾಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ಹುಡುಗ SC ಅನ್ನೋ ಕಾರಣ, SC ಆರ್ನ ಬೆಳೆಯೋಕ್ಕೆ ಬಿಡಬಾರ್ದು.
ಇದೆಲ್ಲ ಉದ್ದಟತನದ ಮಾತಷ್ಟೇ. ಅಲ್ಲಿ ಯಾರೂ ಜಾತಿ ನೋಡಿ ಕೇಸ್ ಹಾಕಿರಲ್ಲ. ಒಂದು ವೇಳೆ ಅವರು ಯೋಗೀಶನನ್ನ ಜೈಲಿಗೆ ಕಳಿಸ್ಬೇಕು ಅಂತ ಅಂದ್ಕೊಂಡ್ರು ಅದಕ್ಕೆ ಕಾರಣ ಈತ ಓದಿಲ್ಲ, ಒಳ್ಳೆ ಕೆಲಸದಲ್ಲಿಲ್ಲ ಮತ್ತು ಅವರ ಅಂತಸ್ತಿಗೆ ತಕ್ಕನಾದವನಲ್ಲ ಅನ್ನೋದಿರಬಹುದು. ಅದೇನೇ ಇರಲಿ, ಅವರಿಬ್ಬರು ದೇವಸ್ಥಾನಕ್ಕೆ ಹೋಗಿದ್ದು ಸುಳ್ಳ?
ನಾನು ಟೆಂಪಲ್ಗೆ ಆ್ಯಕ್ಚುಲಿ ಹೋಗಬೇಕಂತ ಮಮ್ಮಿನ ಕೇಳಿದ್ದೆ, ಬಟ್ ಅವರು ವರ್ಕ್ ಬ್ಯುಸಿ ಇದ್ದಿದ್ದರಿಂದ ಇಲ್ಲ ಆಗಲ್ಲ, ಫ್ರೆಂಡ್ಸ್ ಜೊತೆ ಹೋಗು ಅಂತ ಹೇಳಿದರು. ಸೊ ನಾನು ಫ್ರೆಂಡ್ ಅಂದ್ಕೊಂಡು ಇವನ ಜೊತೆನೇ ಹೋಗಿದ್ದೆ. ಮಮ್ಮಿಗೆ ಆಮೇಲೆ ಕಾಂಟ್ಯಾಕ್ಟ್ ಮಾಡಿದ್ರೆ ಹೆಂಗೋ ಗೊತ್ತಾಯ್ತು ಇವನ ಜೊತೆ ಹೋಗಿದ್ದೀನಿ ಅಂತ. ನನ್ನ ಫ್ರೆಂಡ್ಸ್ ಯಾರೋ ಇನ್ಫಾರ್ಮ್ ಮಾಡಿದರು. ಆವಾಗ ನಾನು ಕಿಡ್ನಾಪ್ ಮಾಡಿದ್ದಾನೆ ಅವನು ಅಂತ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. 2 ಡೇಸ್ ಆಗಿತ್ತು ಅಷ್ಟೇ. ಯಾಕಿನ್ನೂ ಬಂದಿಲ್ಲ ಅಂತೆಲ್ಲ ಕೇಳಿದ್ರು. ಇಲ್ಲಮ್ಮ ನೀನೇ ಹೇಳ್ದಲ್ಲ ಟೆಂಪಲ್ ಹತ್ರ ಹೋಗು ಫ್ರೆಂಡ್ಸ್ ಜೊತೆ ಅಂತ, ಅದಕ್ಕೆ ಹೋಗಿದ್ದೀನಿ ಅಂತ ಹೇಳಿದ್ರು. ಸೊ ಮಮ್ಮಿ ಕಂಪ್ಲೇಂಟ್ ಕೊಟ್ಟಿರೋ ಅನ್ನೋ ಭಯಕ್ಕೆ ನಾವು ಬರಲೇ ಇಲ್ಲ ವಾಪಸ್ಸು, ಟೆಂಪಲ್ಗೆ ಹೋದವ್ರು ಬರಲಿಲ್ಲ.
ಕೇಳಿಸ್ಕೊಂಡ್ರಲ್ಲ, ಅಮ್ಮ ಕಂಪ್ಲೇಂಟ್ ಕೊಟ್ಲು ಅಂತ ಬರ್ಲಿಲ್ವೋ ಅಥವಾ ಹಾಗೆ 2 ದಿನ ಮನೆಯಿಂದ ಆಚೆ ಉಳಿದ್ರೋ, ಒಟ್ಟಿನಲ್ಲಿ ಪ್ರೇಮಿಗಳು ಒಟ್ಟಿಗೆ ಮನೆಯಿಂದ ಆಚೆ ಇದ್ದಿದ್ದಂತೂ ನಿಜ. ಆ ಟೈಮ್ನಲ್ಲಿ ಇಂಚರ ಮೈನರ್, ಹಾಗಾಗಿ ಆ ಕೇಸಲ್ಲಿ ಯೋಗೀಶ ಜೈಲಿಗೆ ಹೋಗ್ತಾನೆ. ಇದು ಜೀವನ. ಒಂದು ವೇಳೆ ಕೆಂಡಸಂಪಿಗೆ ಸಿನಿಮಾದ ಕಥೆ ಆಗಿದ್ರೆ ಅವನು ಜೈಲಿಗೆ ಹೋಗದೆ ಹೆಂಗೋ ಪೊಲೀಸರಿಂದ ತಪ್ಪಿಸ್ಕೊಂಡು ಅದ್ರ ಮಧ್ಯ ಏನೇನೋ ಮಾಡಿಕೊಂಡು ಮತ್ತೆ ಇಂಚರಾಗೆ ಕಾಲ್ ಮಾಡ್ತಿದ್ದ. ಇವಳು ಅಲ್ಲೇ ಇರು ಅನ್ನೋದು, ನಂತರ ಇವಳು ಬಂದು ಆತನಿಗೆ ರೊಕ್ಕ ಕೊಡೋದು, ಕೊನೆಗೆ ಅವನೊಬ್ಬನನ್ನೇ ಕಳಿಸೋದಕ್ಕಾಗದೆ ಹುಡುಗಿ ಕೂಡ ಜೊತೆಗೆ ಊರ್ ಬಿಡೋದು, ಇದೆಲ್ಲ ಸಿನಿಮಾ ಕಥೆ. ಆದರೆ ಇವರ ಲವ್ ಸ್ಟೋರಿಲಿ ಇಬ್ಬರು ಓಡ್ ಹೋಗೋ ಸೀನೆ ಬಂದಿಲ್ವಂತೆ. ಇಬ್ಬರು ಪರಸ್ಪರ ಮೀಟ್ ಮಾಡ್ತಿದ್ರಂತೆ ಅಷ್ಟೇ. ಅದನ್ನ ತಪ್ಪಿಸಿಕೊಳ್ಳೋದಕ್ಕೆ ಇಂಚರಾಳ ತಾಯಿ ಮಾಡಿದ್ದು ಮಗಳನ್ನ ಮನೆಯಲ್ಲಿ ಕೂಡ ಹಾಕುವಂಥ ಕೆಲಸ. ಅದು ಸರಪಳಿ ಕಟ್ಟಿ ಇಡ್ತಾ ಇದ್ರಂತೆ ಮನೆಯಲ್ಲಿ. ಕೊನೆಗೆ ಮಗಳ ವಿದ್ಯಾಭ್ಯಾಸ ಹಾಳಾಗುತ್ತೆ ಅಂತ ಅನಿಸಿ ರಾತ್ರಿ ಕಾಲೇಜಿಗೆ ಹಾಕಿದ್ರಂತೆ. ಆ ಟೈಮ್ನಲ್ಲಿ ಆ ತಾಯಿ ಅವಳ ಜೊತೆಗೆ ಇರ್ತಾ ಇದ್ರಂತೆ.
ಮಮ್ಮಿ ನನಗೆ ಒಂದು ವರ್ಷ ಎಲ್ಲ ಮನೇಲೇ ಚೈನೆಲ್ಲ ಹಾಕಿ ಹೌಸ್ ಅರೆಸ್ಟ್ ಮಾಡಿ ಇಟ್ಟಿದ್ದರು. ಎಕ್ಸಾಮ್ಸ್ ನೈಟ್ ಕಾಲೇಜಿಗೆ ಸೇರಿಸಿದ್ರು ನನ್ನ ಸೆಕೆಂಡ್ PU ಟೈಮಲ್ಲಿ. ಸೆಕೆಂಡ್ PU ಟೈಮಲ್ಲಿ ನೈಟ್ ಕಾಲೇಜ್ ಸೇರಿಸಿದ್ರು. ಸೊ ಆ ಟೈಮಲ್ಲಿ ಕಾಲೇಜ್ಗೆ ಹೋಗ್ಬೇಕಾದ್ರೆ ಮಮ್ಮಿ ಬೆಳಗ್ಗೆ ಎಲ್ಲ ಕಟ್ಟಾಕಿ ಈವ್ನಿಂಗ್ ಬಂದು ಅವರೇ ಲಾಕ್ ಬಿಚ್ಚಿ ಕರ್ಕೊಂಡೋಗಿ ಬರ್ತಾಯಿದ್ರು. ಒಂದು ಹಿಂಗೆ 1-2-3 ಮಂತ್ಸ್ ಕಾಲೇಜಿಗೆ ಕಳಿಸ್ಲಿಲ್ಲ.
ಇಷ್ಟೆಲ್ಲ ಮಾಡಿದಾಗ್ಲೂ ನಡುವೆ ಇಂಚರ ಮತ್ತು ಯೋಗೀಶ್ರ ನಡುವೆ ಅಂತರ ಬೆಳಿಲಿಲ್ಲ. ಆ ಮಧ್ಯೆಯೂ ಅವರಿಬ್ರು ಮೀಟ್ ಆಗ್ತಾ ಇದ್ರಂತೆ. ಒಮ್ಮೆ ಇಂಚರ ಓಡ್ ಹೋಗೋಣ ಅಂತಾನೂ ಕೇಳ್ಕೊಂಡಿದ್ಲಂತೆ. ನಿನ್ನ ಹತ್ರ ಏನೂ ಇಲ್ದಿದ್ರೂ ಚಿಂತೆ ಇಲ್ಲ, ಪ್ರೀತಿ ಒಂದೇ ಸಾಕು ಅಂತ ಅವಳು ಕೇಳ್ಕೊಂಡ್ರು ಯೋಗೀಶ ಹಾಗೆ ಮಾಡಬಾರ್ದು ಅಂತ ಬುದ್ಧಿ ಹೇಳದ್ನಂತೆ. ಆದ್ರೆ ಅದೇನೇ ಕಷ್ಟ ಇದ್ರೂ ಇಬ್ರು ಪರಸ್ಪರ ಮೀಟ್ ಆಗ್ತಿದ್ವಿ ಅನ್ನೋ ಮಾತಾಡ್ತಾಳೆ ಇಂಚರ.
ಹೌಸ್ ಅರೆಸ್ಟ್ ಮಾಡಿದಾಗ ಒಂದು ದಿವಸ ಲಾಕ್ ಓಪನ್ ಮಾಡಿದರು. ಆಗ ಮಮ್ಮಿಗೆ ಹೇಳ್ದೆ ಕೇಳದೆ ನಾನು ಈಚೆಗಡೆ ಬಂದು ಅವನ್ನ ಕಾಂಟ್ಯಾಕ್ಟ್ ಮಾಡಿದೆ. ದಟ್ ನಾನು ಮನೇಲಿರಲ್ಲ, ಮಮ್ಮಿ ಟಾರ್ಚರ್ ಮಾಡ್ತಿದ್ದಾರೆ ನನಗೆ, ಇಷ್ಟ ಆಗ್ತಾಯಿಲ್ಲ ನನಗೆ, ನಾನು ನಿನ್ನ ಜೊತೆ ಇರ್ತೀನಿ ಅಂದಕ್ಕೆ ಅವರು ಇಲ್ಲ, ಇವಾಗ ಕೇಸೆಲ್ಲ ನಡೀತಿದೆ, ಈಗ ಮದುವೆ ಆಗೋಕ್ಕೆಲ್ಲ ಆಗಲ್ಲ, ಮದುವೆ ಆದರೆ ಇಬ್ರಿಗೂ ಪ್ರಾಬ್ಲಮ್ ಆಗುತ್ತೆ, ನಾನು ಜೈಲ್ಗೆ ಹೋದರೆ ಆಮೇಲೆ ಯಾರು ನೋಡ್ಕೋತಾರೆ ಹಂಗೆಲ್ಲ ಹೇಳಿದ್ರು. ಸೊ ನಾನು ವಾಪಸ್ ಬಂದೆ. ಮಮ್ಮಿ ಹೋಗೇ ಬಿಟ್ಟಿದ್ದಾಳೆ ಅಂದ್ಕೊಂಡು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಆದರೆ ಮಗಳು ಇವ್ರ ಜೊತೆಗೆ ಇರುವಾಗ ಆತನನ್ನ ಪೊಲೀಸರು ವಾರ್ನ್ ಮಾಡಬಹುದು, ಅದು ಬಿಟ್ಟು ಅರೆಸ್ಟ್ ಮಾಡೋದಕ್ಕಾಗುತ್ತಾ? ಮತ್ತೆ ಅವನನ್ನ ಜೈಲಿಗೆ ಕಳಿಸ್ಬೇಕು ಅಂದ್ರೆ ಮತ್ತೆ ಕಿಡ್ನಾಪ್ ಕೇಸ್ ಹಾಕಬೇಕು. ಅದಕ್ಕೋಸ್ಕರ ಮಗಳನ್ನ ಮನೆಯಲ್ಲಿ ಕೂಡ ಹಾಕಿ ಯೋಗೀಶನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರಂತೆ ರೇಖಾ.
ನಾನು ಮನೇಲೇ ಇದ್ದೆ, ಹಾಗೆ ಲಾಕ್ ಮಾಡಿದಾರಲ್ಲ, ಸೊ ಹಾಗೆ ಲಾಕ್ ಮಾಡಿ 2-3 ಮಂತ್ಸ್ ಹಾಗೆ ಇಟ್ಕೊಂಡಿದ್ರು. ಕಾಲೇಜಿಗೆ ಕಳಿಸಿಲ್ಲ, ಏನೂ ಕಳಿಸಿಲ್ಲ. ಬಟ್ ಸ್ಟೇಷನಲ್ಲಿ ನನ್ನ ಮಗಳಿಲ್ಲ, ಮ್ಯಾಮ್ ಹೆಲ್ಪಿಂದ, ರೇಣುಕಾ ಮ್ಯಾಮ್ ಹೆಲ್ಪಿಂದ ನನ್ನ ಮಗಳಿಲ್ಲ, ಎಲ್ಲೋ ಹೊರ್ಟೋಗಿದ್ದಾಳೆ, ಅವನ ಜೊತೆನೇ ಹೋಗಿರಬೇಕು, ಹುಡುಕ್ಸಿ ಅಂತ ಹೇಳ್ಬಿಟ್ಟು ಒಂದು 2 ಮಂತ್ಸ್ ಆದಮೇಲೆ ಅವನು ಊರಲ್ಲೇ ಇದ್ದ, ಕರ್ಕೊಂಬಂದು ಎಲ್ಲೆಲ್ಲೋ ತಿರುಗಿದ್ದಾರೆ, ಫೋನ್ ಕಾಂಟ್ಯಾಕ್ಟೆಲ್ಲ ಮ್ಯಾಚ್ ಆಗೋ ಥರ ಮಾಡಿಕೊಂಡು ಇಬ್ಬರೂ ವಾಪಸ್ ನನ್ನ ಮನೆಯಿಂದನೇ ಕರ್ಕೊಂಡು ಹೋದರು. ಬಂದಿದ್ದಾರೆ ಮೇಡಮ್, ಇಬ್ಬರು ಒಂದೇ ಕಡೆ ಇರೋ ಥರ ಅವರೇ ಮಾಡಿ ಕರ್ಕೊಂಬಂದರು ಸ್ಟೇಷನ್ಗೆ.
ಮತ್ತೆ ಸಿಗಾಕೊಂಡಿದ್ದೀವಿ ಅನ್ನೋ ಥರ.
ಹೀಗೆ ಸುಳ್ಳು ಕಂಪ್ಲೇಂಟ್ ಕೊಟ್ಟು 4 ತಿಂಗಳು ಯೋಗೀಶ ಜೈಲು ಪಾಲಾಗೋ ಥರ ಆಗಿತ್ತಂತೆ. ಅಷ್ಟಾದರೂ ಅವರು ದೂರ ಆಗಿಲ್ಲ. ತೀರಾ ಇತ್ತೀಚಿನವರೆಗೂ ಪರಸ್ಪರ ಮೀಟ್ ಆಗ್ತಾನೇ ಇದ್ರಂತೆ. ಆದರೆ ಈಗ ನಾವು ಮೀಟ್ ಆಗ್ತಾ ಇಲ್ಲ. ಯಾಕೆ ಅಂದರೆ ಈಗ ಈ ಪ್ರೇಮಿಗಳನ್ನ ಕಾಡ್ತಾ ಇರೋದು ಜೀವ ಭಯವಂತೆ. ಒಟ್ಟಿಗೆ ಕಾಣಿಸ್ಕೊಂಡ್ರೆ ಕಥೆ ಮುಗಿಸ್ತೀವಿ ಅನ್ನೋ ಧಮಕಿ ಹಾಕಿದ್ದಾರೆ ಅಂತಾಳೆ ಇಂಚರ. ಅಂದಹಾಗೆ ಈ ಹುಡುಗಿ ಈಗ ಮನೆಯಲ್ಲಿಲ್ಲ, ಪ್ರೀತಿಸಿದ ಹುಡುಗನ ಜೊತೆಗೂ ಇಲ್ಲ. ಅದೇ ಇವರ ಪ್ರೇಮ ಕಥೆಯ ಇಂಟ್ರೆಸ್ಟಿಂಗ್ ಟ್ವಿಸ್ಟ್.